ಟೀಚರ್ಸ್ಗಳಿಂದ ಆಹಾರ ಧಾನ್ಯ ಕ್ಲೀನಿಂಗ್ ಕಾರ್ಯ. ಸರ್ವೆ ಕಾರ್ಯ ಮುಗಿದ ನಂತರ ಮತ್ತೊಂದು ಸ್ವಚ್ಛತೆ ಕಾರ್ಯ ಮಾಡಿದ ಶಿಕ್ಷಕರು. ಎಸ್ ಮಧ್ಯಾಹ್ನದ ಬಿಸಿಯೂಟದ ಯೋಜನೆಯ ಆಹಾರ ಧಾನ್ಯಗಳ ಸ್ವಚ್ಛತೆ ಕಾರ್ಯ ಮಾಡಲಾಗಿದೆ. ನುಸಿ ಹುಳಗಳು ತಗುಲಿದ್ದಂಥ ಆಹಾರ ಧಾನ್ಯಗಳ ಸ್ವಚ್ಛತೆ ಮಾಡಿದ್ದಾರೆ ಟೀಚರ್ಸ್. ರಾಶಿ ಯಂತ್ರ ಬಳಸಿ ನುಸಿ ಹುಳ ಹಿಡಿದಿದ್ದ ಆಹಾರ ಧಾನ್ಯ ಸ್ವಚ್ಛಗೊಳಿಸಿದಂಥ ಶಿಕ್ಷಕರು. ಸರ್ಕಾರಿ ಶಾಲೆಯಲ್ಲಿ ಶಿಕ್ಷಕರಿಂದ ಆಹಾರ ಧಾನ್ಯ ಸ್ವಚ್ಛತೆಗೊಳಿಸುವ ಕಾರ್ಯ ನಡೆದಿದೆ. ಇನ್ನು ಯಾದಗಿರಿ ತಾಲೂಕಿನ ಅರಕೇರ ಕೆ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಹನ್ನೆರಡು ಜನ ಶಿಕ್ಷಕರು ಹಾಗೂ ನಾಲ್ಕು ಜನ ಅಡುಗೆ ಸಿಬ್ಬಂದಿಗಳಿಂದ ಸ್ವಚ್ಛತೆ ಕೆಲಸ ನಡೀತಿದೆ. ಶಾಲೆಯಲ್ಲಿ ರಾಶಿ ಯಂತ್ರದಿಂದ ಆಹಾರ ಧಾನ್ಯಗಳ ಸ್ವಚ್ಛತೆ ಕಾರ್ಯ ಮಾಡ್ತಿದ್ದಾರೆ. ಇನ್ನು ಗೋಧಿ, ಅಕ್ಕಿ, ತೊಗರಿ ಬೆಳೆಯಲ್ಲಿರುವಂತಹ ಹುಳಗಳನ್ನ ಕ್ಲೀನ್ ಮಾಡಿದ್ದಾರೆ ಶಿಕ್ಷಕರು. ಏಳು ಕ್ವಿಂಟಲ್ ಅಕ್ಕಿ, ಆರು ಕ್ವಿಂಟಲ್ ಗೋಧಿ, ಒಂದು ಕ್ವಿಂಟಲ್ ತೊಗರಿ ಬೇಳೆ ಸ್ವಚ್ಛತೆ ಕಾರ್ಯ ನಡೆಸಿದ್ದಾರೆ. ಹೆಚ್ಚಿನ ಪ್ರಮಾಣದ ಆಹಾರ ಧಾನ್ಯ ಇರುವ ಹಿನ್ನೆಲೆ ರಾಶಿ ಯಂತ್ರ ಬಳಕೆ ಮಾಡಿ. ಇನ್ನು ದಸರಾ ರಜೆ ಹಿನ್ನೆಲೆ ಆಹಾರ ಧಾನ್ಯಗಳಲ್ಲಿ ನುಸಿ ಹುಳು ಹಿಡಿದಿದ್ವು. ಇನ್ನು ಒಂದು ತಿಂಗಳ ಕಾಲ ರಜೆ ಹಿನ್ನೆಲೆ ಆಹಾರ ಧಾನ್ಯ ಸ್ವಚ್ಛತೆ ಮಾಡಿದ್ದಕ್ಕೆ ಹೆಚ್ಚಿನ ಪ್ರಮಾಣದಲ್ಲಿ ನುಸಿ ಹುಳಗಳು ತಗುಲಿದ್ದವೆ. ಹೀಗಾಗಿ ಸ್ವಚ್ಛತೆ ಮಾಡಿದ್ದಾರೆ ಶಿಕ್ಷಕರು.